Hi friends, welcome to Sakku Mini Kitchen. ಬರ್ರಿ ಇವತ್ತು ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತೆ ಅಂತ ನೋಡೋಣ. ನಾನಿಲ್ಲೇ ಇದು ಸೂಪರ್ ಆದಂಥ ಸ್ನ್ಯಾಕ್ಸ್ ಮಾಡಿದ್ದೀನಿ ರೀ. ಆಮೇಲೆ ಮಕ್ಳಿಗಂಕರ ತುಂಬ ಅಂದ್ರೆ ತುಂಬಾ ಇಷ್ಟ ಆಕೈತ್ರಿ ಈ ಸ್ನ್ಯಾಕ್ಸ್ ರೆಸಿಪಿ. ಆಮೇಲೆ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಸ್ನ್ಯಾಕ್ಸ್ ಎಷ್ಟು ಸೂಪರ್ ಟೇಸ್ಟ್ ಆಗೈತಪ್ಪ ಅಂತಂದ್ರೆ ಅಷ್ಟು ಟೇಸ್ಟ್ ಆಗೈತ್ರಿ. ಮಕ್ಳಿಗಂಕರ ತುಂಬ ಅಂದ್ರೆ ತುಂಬ ಇಷ್ಟ ಆಕೈತ್ರಿ, ದೊಡ್ಡವ್ರಿಗೂ ಇಷ್ಟ ಆಕೈತ್ರಿ. ಅಂಥ ರೆಸಿಪಿ ನಾನು ಇವತ್ತು ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ ರೀ. ಈ ರೀತಿ ಮಾಡಿಕೊಂಡು ತಿಂದಿಪ್ಪ ಅಂತಂದ್ರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸ್ತೈತ್ರಿ. ಇದಕ್ಕೆ ಜಾಸ್ತಿ ಏನು ಯೂಸ್ ಮಾಡುವಂಗನ ಇಲ್ಲ ರೀ. ನೀವು ಒಂದು ಕಪ್ ಗೋಧಿ ಹಿಟ್ಲಿಂತ್ರ ಈ ರೀತಿ ಈ ರೆಸಿಪಿನ ಮಾಡ್ಬೋದು. ಕೇವಲ ಒಂದೇ ಒಂದು ಕಪ್ ಗೋಧಿ ಹಿಟ್ಲಿಂತ್ರ ಮಾಡುವಂತಹ ರೆಸಿಪಿ ರೀ ಇದು. ಇವಾಗ ಬರ್ರಿ ಈ ರೆಸಿಪಿಗೆ ಏನೇನು ಬೇಕು ಅಂತ ಹೇಳಿ ನಾನು ನಿಮಗೆ ಹೇಳ್ತಾ ಹೋಕ್ಕೇನಿ, ನೀವು ಅದ ಪ್ರಕಾರನ ಮಾಡ್ಕೊತ ಹೋಗ್ರಿ. ನಾನಿಲ್ಲೇ ಒಂದು ಕಪ್ ಆಗುವಷ್ಟು ಇದು ತೊಗೊಂಡಿದ್ದೀನಿ ರೀ ಗೋಧಿ ಹಿಟ್ಟು. ನೀವು ಬೇಕಂದ್ರೆ ಸ್ವಲ್ಪ ಬೇಕಂದ್ರೆ ಸ್ವಲ್ಪ ತಗೋರಿ, ಭಾಳ ಅಂತಂದ್ರೆ ಭಾಳ ತಗೋರಿ. ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ ರೀ. ಉಪ್ಪು ರುಚಿಗೆ ತಕ್ಕಷ್ಟು ಗೋಧಿ ಹಿಟ್ಟಿಗೆ ಹಾಕಿದೀಪ್ಪ ಅಂತಂದ್ರೆ ನಮ್ಮ ಗೋಧಿ ಹಿಟ್ಟು ಸಾಫ್ಟ್ ಆಗಿ ಆಮೇಲೆ ಸ್ವಲ್ಪ ರುಚಿಯಾಗಿ ಬರ್ತೈತೆ ರೀ. ಆಮೇಲೆ ಸ್ವಲ್ಪ ಎಣ್ಣೆ ರೀ, ಎಣ್ಣೆ ಅಂಕರ ನೀವು ಆ್ಯಡ್ ಮಾಡ್ಕೊಳ್ಬೇಕು. ಯಾಕಂತಂದ್ರೆ ಹಿಟ್ಟು ನಮ್ಮದು ಮೆತ್ತಗಾಗಿ ಆಮೇಲೆ ನೀವು ಹಿಟ್ಟು ನಾದಿರ್ತೀರಲ್ಲ ಅವಾಗ ಮೆತ್ತಗಾಕೈತೆ ರೀ. ಇಲ್ಲಿ ನಾನು ಉಪ್ಪು ಮತ್ತು ಎಣ್ಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದೆ ರೀ. ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ಹಿಟ್ಟನ್ನು ನಾದಿ ಇಟ್ಕೊಳತ್ತೀನಿ ರೀ. ನೀವು ಚಪಾತಿ ಹಿಟ್ಟಿಗೆ ಹಿಟ್ಟು ಯಾವ ಥರ ನಾತು ನಾದ್ಕೊತೀರಿ ಅದೇ ರೀತಿನ ನೀವು ಚಪಾತಿ ಹಿಟ್ಟನ್ನು ನಾದ್ಕೋರಿ. ಇಲ್ಲೇ ನಾನು ಚಪಾತಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಚಪಾತಿ ಹಿಟ್ಟು ನಾದ್ಕೊಂಡು ಇಟ್ಕೊಂಡಿದ್ದೀನಿ. ಇಟ್ಕೊಂಡಿದ ಮೇಲೆ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದ್ರೆ ಒಂದು ಬಾಳ್ಗಿಗೆ ನೀರು ಹಾಕೋಬೇಕ್ರಿ. ನೀರು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಯೋ ಮಟಾನು ನಾವು ಬಿಡೋಣ್ರಿ. ಅದು ಬಿಟ್ಟಿದ ಮೇಲೆ ನಾನಿಲ್ಲ ಚಪಾತಿ ಹಿಟ್ಟನ್ನು ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟಿದ್ದೆ. ಬಿಟ್ಟಿದ ಕೂಡಲೇ ಆಮೇಲೆ ಮತ್ತೊಂದು ಸಲ ಈ ರೀತಿ ಚೆನ್ನಾಗಿ ಮಿತ್ಕೋಬೇಕ್ರಿ. ಅದು ಮಿತ್ಕೊಂಡಿದ ಮೇಲೆ ನಮ್ದು ಹಿಟ್ಟು ಯಾವ ರೀತಿ ಸಾಫ್ಟಾಗಿ ಯಾವ ರೀತಿ ಮೆತ್ತಗಾಗೈತೆ ಅಂತ ಹೇಳಿ ನೋಡ್ಬೋದು ನೀವು. ಇಲ್ಲೇ ನಂದು ಎರಡು ಉಳ್ಳಿ ಅಷ್ಟು ಹಾಕವು ಅಷ್ಟು ನಾನು ಚಪಾತಿ ಹಿಟ್ಟನ್ನು ನಾದ್ಕೊಂಡಿದ್ದೆ. ಇದ್ರೊಳಗೆ ನಾನು ಒಂದು ಉಳ್ಳಿದಷ್ಟ ಮಾಡ್ಕೊಳತ್ತೀನಿ ರೀ. ನೀವು ಬೇಕಂದ್ರೆ ಎರಡು ಮಾಡ್ಕೊರಿ, ಭಾಳ ಬೇಕಂದ್ರೆ ಭಾಳ ಮಾಡ್ಕೊರಿ, ಸ್ವಲ್ಪ ಬೇಕಂದ್ರೆ ಸ್ವಲ್ಪ ಮಾಡ್ಕೊರಿ. ಈ ರೀತಿ ನಾನು ಎರಡು ಉಳ್ಳಿನೂ ಚಪಾತಿ ಮಾಡ್ತೇವಲ್ಲ ಅದೇ ರೀತಿನ ಉಳ್ಳಿ ಮಾಡಿ ಇಟ್ಕೊಳತ್ತೀನಿ ರೀ. ಇವಾಗ ಸ್ವಲ್ಪ ಹಿಟ್ಟು ಹಾಕಿ ನಾವು ಚಪಾತಿನ ಲಟ್ಟಿಸ್ಕೊಳ್ಳೋಣ್ರಿ. ಚಪಾತಿ ಯಾವ ರೀತಿ ಮಾಡ್ಕೊತೇವಲ್ಲ ಆ ರೀತಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ಬೋದು ನೀವು, ನಾನು ಚಪಾತಿ ಮಾ ಹೇಗೆ ಮಾಡ್ಕೊಬೇಕು ಅಂತ ಹೇಳಿ ಹೇಳ್ಕೊಟ್ಟಿದ್ದೀನಿ ರೀ. ಇದಾದಮೇಲೆ ಇದಕ್ಕೆ ಒಂದು ಚಮಚೆಲೆ ನಾನು ಇಟ್ಕೊಂಡು ಈ ನೀರ್ದೊಳಗೆ ಹಾಕ್ಕೊಳತ್ತೀನಿ ರೀ. ನೀವು ಬೇಕಂದ್ರೆ ಚಮಚೆಲೆ ಗಾಂವ್ ಆಗಲಿಲ್ಲ ಅಂದ್ರೆ ಕೈಲಿಂತ್ರನೂ ಹಾಕೋರಿ, ನಡಿತೈತಿ. ನಮ್ದು ನೀರು ಕುದಿಯಾತೈತಿ ನೋಡ್ಬೋದು ನೀವು. ಇಲ್ಲಿ ನೀರು ಕುದಿಯೋ ಕುದಿಯಂತ ಅದು ಹರಿದು ಬಿಡ್ತೈತೆ ರೀ ಚಪಾತಿ. ಹಾಗಾಗಿ ನೀವು ಹರಿಬಾರ್ದು ಅಂತಂದು ಲೋ ಫ್ಲೇಮ್ದೊಳಗೆ ಇಟ್ಕೋರಿ. ಆನಂದ ಹೈ ಫ್ಲೇಮ್ದೊಳಗೆ ಇಟ್ಕೊಂಡ್ಬಿಟ್ಟಿದ್ನಲ್ಲ ನಾನು ನಾನು ಹಾಗಾಗಿ ಸ್ವಲ್ಪ ಹರಿತ್ರಿ, ಏನೂ ಅದಕ್ಕೆ ಏನೂ ಆಗಲ್ಲ ರೀ. ಹರಿತಪ್ಪ ಅಂತಂದ್ರೆ ನೀವೇನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇವಾಗ ಇದನ್ನು ನಾವು ತಣ್ಣಗಾಗಕ್ಕೆ ಬಿಟ್ಬಿಡೋಣ್ರಿ. ತಣ್ಣಗೆ ಆಗಕ್ಕೆ ಬಿಟ್ಟಿದ ಮೇಲೆ ಈ ರೀತಿ ನಾನು ಡಬಲ್ ಮಡ್ಕಿಲಿಂತ್ರ ಚಪಾತಿನ ಹಾಕಿದ್ದೀನಿ. ಹಾಕಿ ಈ ರೀತಿ ನಾನು ಕಟ್ ಮಾಡ್ಕೊಳ್ತಿಲ್ಲಲ್ರಿ, ಆ ರೀತಿನ ನೀವು ಎಲ್ಲನೂ ಕಟ್ ಮಾಡ್ಕೊತಾನ ಹೋಗ್ರಿ. ಈ ರೀತಿ ಸಣ್ಣ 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 ನೂಡಲ್ಸ್ ಕಟ್ ಮಾಡ್ಕೊತೀರಲ್ರಿ, ನೂಡಲ್ಸ್ ಗತೆನ ನೀವು ಇದನ್ನು ಕಟ್ ಮಾಡ್ಕೋರಿ. ಇಲ್ಲೇ ನಾನು ಒಂದು ಬಾಳ್ಗೆ ಕಾಯ್ಕಿಟ್ಟೀನಿ, ಒಂದು ಬೌಲ್ ಕಾಯ್ಕಿಟ್ಟೀನಿ. ಇದಕ್ಕೆ ನಾನು ಉದ್ದಿಗೆ ಉಳ್ಳಾಗಡ್ಡಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ ರೀ. ನಾನು ಜಾಸ್ತಿ ಏನೂ ಇದ್ರೊಳಗೆ ಹಾಕತ್ತಿಲ್ಲ ರೀ. ನೀವು ಕ್ಯಾಪ್ಸಿಕಮ್ಮು, ಕ್ಯಾಬೇಜ್ ಆಗಿರ್ಬೋದು, ಆಮೇಲೆ ಅದೆಲ್ಲ ನೀವು ಹಾಕ್ಕೋಬೋದು, ಟೊಮೆಟೊನೂ ಹಾಕ್ಕೋಬೋದು. ನಾನು ನಮ್ಮ ಮನ್ಯಾಗ ನಮ್ಮ ಮನೆ ಒಳಗೆ ಕ್ಯಾಬೇಜ್ ಅದೇನು ಇದ್ದಿದ್ದಿಲ್ಲ, ಹಾಗಾಗಿ ನಾನು ಏನು ಜಾಸ್ತಿ ಯೂಸ್ ಮಾಡತ್ತಿಲ್ಲ ರೀ. ಉಳ್ಳಾಗಡ್ಡಿ ನಾನು ಹಾಕಿ ಎಣ್ಣೆದೊಳಗೆ ಚೆನ್ನಾಗಿ ಇದ್ರೊಳಗೆ ಫ್ರೈ ಮಾಡತ್ತೀನಿ ರೀ. ಸ್ವಲ್ಪ ಬ್ರೌನ್ ಕಲರಿಗೆ ಬಂದರೂ ನಡಿತೈತೆ ರೀ, ಇಲ್ಲದಂದ್ರೆ ಅದೇ ರೀತಿನೇ ಐತಂದ್ರೂ ನಡಿತೈತಿ. ಇವಾಗ ಗ್ಯಾಸ್ನ ನಾವು ಲೋ ಫ್ಲೇಮ್ದೊಳಗೆ ಇಟ್ಕೊಂಡು ಉಳ್ಳಾಗಡ್ಡಿನ ಕೈ ಆಡ್ಕೊಳ್ಳೋಣ್ರಿ. ಉಳ್ಳಾಗಡ್ಡಿನ ಕೈ ಆಡ್ಕೊಂಡಿದ್ಮೇಲೆ ನಾ ನಿಮಗೆ ಬೇಕಂದ್ರೆ ಸ್ವಲ್ಪ ಟೇಸ್ಟಿಂಗ್ ಪೌಡ್ರ್ ಆಗಿರ್ಬೋದು, ವೆನಿಗರ್ ಆಗಿರ್ಬೋದು, ಅದೆಲ್ಲನೂ ನೀವು ಹಾಕ್ಕೋಬೋದು. ನಾನು ಜಾಸ್ತಿ ಏನು ಹಾಕೊಳತ್ತಿಲ್ಲ ರೀ. ಡಾರ್ಕ್ ಸೋಯಾ ಸಾಸು, ಆಮೇಲೆ ರೆಡ್ ಚಿಲ್ಲಿ ಸಾಸು, ಆಮೇಲೆ ಸ್ವಲ್ಪ ಉಪ್ಪು, ಅರಿಶಿನ, ಆಮೇಲೆ ಸ್ವಲ್ಪ ಇದಕ್ಕೆ ಇದು ಹಾಕ್ಕೊಳ್ಳೋಣ್ರಿ. ಇವಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಟೇಸ್ಟ್ ಸೂಪರ್ ಬರ್ತೈತೆ ರೀ. ಆಮೇಲೆ ವಾಸನೆನೂ ಚಲೋ ಬರ್ತೈತೆ ರೀ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ. ನೀವು ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಹಾಕ್ಕೊಳ್ಬೋದು, ಇಲ್ಲಂತಂದ್ರೆ ಸ್ಕಿಪ್ಪನ್ನು ನೀವು ಮಾಡ್ಕೋಬೋದು. ಇಲ್ಲಿ ನಾನು ಅದಕ್ಕೆ dark soya sauce, red chilli sauce, ಆಮೇಲೆ ಸ್ವಲ್ಪ ಉಪ್ಪು, ಅರಿಶಿನ ಹಾಕೊಳತ್ತಿಲ್ಲ ರೀ. ಸ್ವಲ್ಪ ಇದು ಹಾಕಿದ್ದಾರೆ ನಾನು ಒಣ ಖಾರ, ಒಣ ಖಾರ ಹಾಕಿದ್ದಾರೆ ಕಲರ್ ಇದ್ದಿದ್ದು. ನಾ ಕಲರ್ ಯೂಸ್ ಮಾಡಿಲ್ಲ ಇದಕ್ಕೆ. ಆಮೇಲೆ ರೆಡ್ ಚಿಲ್ಲಿ ಸಾಸ್ ಅದೆಲ್ಲ ಹಾಕಿರ್ತೀವಲ್ಲ ರೀ, ಹಾಗಾಗಿ ನಾನು ಸ್ವಲ್ಪನ ಖಾರ ಹಾಕಿದ್ದೀನಿ. ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೀವು ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಅದೆಲ್ಲ ಎಣ್ಣೆದೊಳಗೆ ಸ್ವಲ್ಪ ಫ್ರೈ ಆಗ್ಬೇಕ್ರಿ ಮಸಾಲೆ ಅದೆಲ್ಲ. ನೀವು ಆ ರೀತಿ ಮಾಡ್ಕೊಂಡಿದ್ಮೇಲೆ ಇಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೇನಲ್ರಿ ಇದು, ಇದನ್ನು ನಾವು ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡಿಬಿಡೋಣ್ರಿ. ಮಿಕ್ಸ್ ಮಾಡಿದ ಕೂಡಲೇನ ನೋಡಿದ್ರೆ ತಿನ್ಬೇಕು ಅನ್ನಿಸ್ತೈತ್ರಿಪ್ಪ. ಆ ರೀತಿ ನಾನು ಇಲ್ಲಿ ನಿಮಗೆ ಈಸಿಯಾಗಿ ಫುಲ್ ಅಂದ್ರೆ ಫುಲ್ ಈಸಿ ರೀ, ಅಷ್ಟು ಈಸಿಯಾಗಿ ನೀವು ಎರಡ ಎರಡು ನಿಮಿಷದೊಳಗೆ ಮಾಡ್ಕೊಳ್ಳೋಂಥ ರೆಸಿಪಿನ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಇದನ್ನು ನಾವು ಒಂದು ಬಟ್ಲಕ್ಕನ ಸರ್ವ್ ಮಾಡ್ಕೊಳ್ಳೋಣ್ರಿ. ಸರ್ವ್ ಮಾಡ್ಕೊಂಡಿದ್ಮೇಲೆ ನೀವು same to same Maggi noodles ತಿಂದಂಗನ ಆಕೈತ್ರಿ ಇದು ಮನೆ ಒಳಗೆ. ನೀವು ಸ್ವಲ್ಪ ಇದ್ರೊಳಗೆ ಮ್ಯಾಗಿ ಮಸಾಲಾನು ಆ್ಯಡ್ ಮಾಡ್ಕೋಬೋದು ರೀ. ನೀವು ಅದಂಕರ ಆ್ಯಡ್ ಮಾಡ್ಕೊಂಬಿಟ್ಟಿಪ್ಪ ಅಂತಂದ್ರೆ ಸೇಮ್ ಮ್ಯಾಗಿ ತಿಂದಂಗನ ಆಕೈತ್ರಿ. ನೋಡ್ಬೋದು ರೀ ನೀವು ಇಲ್ಲೇ. ಈ ರೀತಿ ಸ್ನ್ಯಾಕ್ಸ್ನ ನೀವು ಮಾಡಿಕೊಂಡು ತಿನ್ನಿರಿ ಮನೆ ಒಳಗೆ. ಆಮೇಲೆ ಹೆಂಗಾಗಿತ್ತು ಅಂತ ಹೇಳಿ ನನಗೊಂದು ಕಮೆಂಟ್ ಮಾಡಿ ಹೇಳ್ರಿ. ಹೋದ ಸಲನೂ ನಾನು ಮಾಡಿದ್ದೆ, ಆದರೆ ಈ ರೀತಿ ಮಾಡಿದ್ದೆಲ್ಲ ಸ್ವಲ್ಪ ಗಡ್ಬಡ್ ಗಡ್ಬಡ್ದೊಳಗೆ ಅದು ಕರೆಕ್ಟಾಗಿ ಇದನ್ನು ಆಗಿದ್ದಿಲ್ಲ ರೀ. ಆಮೇಲೆ ಈ ಇವಾಗ ಮಾಡಿದ್ದೇನಲ್ರಿ, ಇದು ಸೂಪರ್ ಅಂದ್ರೆ ಸೂಪರ್ ಆಗೈತಿ. ನೀವು ಮನೆ ಒಳಗೆ ಟ್ರೈ ಮಾಡಿರಿ, ಮಕ್ಳಿಗಂಕರ ಸೂಪರ್ ಆಕೈತಿ, ಇಷ್ಟ ಆಕೈತ್ರಿ. ಮಕ್ಳಿಗೂ ಮಾಡಿ ಕೊಡ್ರಿ, ಎರಡು ನಿಮಿಷದೊಳಗೆ ರೆಡಿ ಆಕೈತಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.